ತಾನು ಯುವರಾಜನಾಗಿ ಇರುವಾಗಲೇ ದೇಶದ ಮೂಲೆ ಮೂಲೆಗಳನ್ನು ಪ್ರವೇಶ ಮಾಡಿದ್ದಾನೆ, ಅನೇಕ ಜನರನ್ನು ಭೇಟಿಯಾಗಿದ್ದಾನೆ. ಇದು ಒಂದು ನೆಪ ಅಷ್ಟೇ. ಕೈಕೇಯಿಯ ಮಾತು ಅನ್ನೋದು ಕೇವಲ ಒಂದು ನೆಪ. ಅದನ್ನು ಬಾಯಿ ಬಿಟ್ಟು ಹೇಳ್ತಾನೆ, ಸೀತೆ ಹತ್ರನೂ ಹೇಳ್ತಾನೆ, ಲಕ್ಷ್ಮಣನ ಹತ್ರ ಹೇಳ್ತಾನೆ. ನಾನು ಸಿಂಹಾಸನದಲ್ಲಿ ಇಲ್ಲದೇ ಇದ್ರೂ ನಾನು ಕ್ಷತ್ರಿಯನೇ, ನನ್ನ ಕ್ಷತ್ರ ಧರ್ಮವನ್ನು ನಾನು ಭರತನನ್ನು ಅಲ್ಲಿ ಸಿಂಹಾಸನದಲ್ಲಿ ಕೂಡಿಸಿದ್ದಾರೆ ಅಂತಂದಾಗ ಅವನ ಆಳ್ವಿಕೆಯ ಅಡಿಯಲ್ಲೇ ಇಡೀ ದೇಶದಲ್ಲಿ ಅಡಗಿರುವಂತಹ ರಕ್ಕಸರ ಪಡೆಯನ್ನು ನಾನು ಸಂಹಾರ ಮಾಡಲಿಕ್ಕೋಸ್ಕರನೇ ಕಾಡಿಗೆ ಬಂದದ್ದು. ನಾನು ಯಾವತ್ತೂ ಕೂಡ ಕಾಡಿಗೆ ಬರಬೇಕು ಅಂತ ಮೊದಲೇ ಪ್ಲ್ಯಾನ್ ಇತ್ತು, ಇದೊಂದು ಒಳ್ಳೆಯ ಕ್ರಮ ಆಗಿ ಹೋಯಿತು. ಅಂದರೆ ಬೇಸರ ಆಗಿ ನಮ್ಗೆ ಅನಿಸುತ್ತೆ, ಅಷ್ಟು ದೊಡ್ಡ ಅಧಿಕಾರವನ್ನು ಬಿಟ್ಟು ಬೇಸರ ಪಡದೆ ಮುಖದಲ್ಲಿ ಒಂದು ಸಣ್ಣ ನೋವಿನ ಗೆರೆಯೂ ಇಲ್ಲದೆ ಹೇಗೆ ಹೋಗ್ಲಿಕ್ಕೆ ಸಾಧ್ಯ ಅಂತ. ನಮ್ಮ ಉದ್ದೇಶವೇ ಅದಾಗಿದ್ದಾಗ, ವೈದ್ಯ ಹೇಳಿದ್ದು ಹಾಲು, ರೋಗಿ ಬಯಸಿದ್ದು ಹಾಲು ಅಂತಿದ್ದಾಗ ಅದು ಅತ್ಯಂತ ಸಹಜವಾಗಿ ಅವನ ಇಡೀ ಕೆಲವೊಂದು ಸರ್ತಿ ಹೋಗೋ ತನಕ ಚೆನ್ನಾಗಿರುತ್ತೆ, ಆದರೆ ಆಮೇಲೆ ಬೇಜಾರಾಗುತ್ತೆ. ಅದಾಗದೇ ಇರುವುದಕ್ಕೋಸ್ಕರನೇ ಪೂರ್ವದಲ್ಲಿ ವಿಶ್ವಾಮಿತ್ರರ ಜೊತೆ ಕಾಡು ಓಡಾಡಿದ್ದು. ಅಂದರೆ ದೇವರಿಗೆ ಏನೂ ಆಗಲ್ಲ, ಅದು ಬೇರೆ ಪ್ರಶ್ನೆ. ನಾನು ಹೇಳ್ತಾ ಇರೋದು ಒಂದು ಆ ಕಥೆಯಲ್ಲಿ ಒಂದು ಸಿನಾರಿಯೋ ಇದೆಯಲ್ಲ, ಅದು ಪ್ರತಿಯೊಂದು ಮುಂದಿನ ಕಥೆಗೆ ಏನೋ ಒಂದು ಪೂರಕವಾದ ಅಂಶ. ವಿಶ್ವಾಮಿತ್ರರ ಜೊತೆಗೆ ಕಾಡಿನಲ್ಲಿ ಓಡಾಡಿದ್ರಿಂದ ಇಡೀ ಕಾಡಿನ ವಾತಾವರಣ ಹೇಗಿರುತ್ತೆ ಅಂತ ಅವನಿಗೆ ಅರ್ಥ ಆಗಿದೆ. ಆದ್ರಿಂದಾಗಿ 14 ವರ್ಷ ಕಾಡಲ್ಲಿ ಓಡಾಡಿದರೂ ಕೂಡ ಅವನಿಗೆ ಯಾವುದೇ ಕಷ್ಟದ ಸ್ಥಿತಿ ಬರಲಿಲ್ಲ. ಸಾಮಾನ್ಯ ಸೀತಾ ಅಂತ ಹೆಸರಿಡ್ಲಿಕ್ಕೆ ಹೆದರ್ತಾರೆ, ರಾಮಾಯಣ ಮನೆಯಲ್ಲಿ ಪುಸ್ತಕ ಇಟ್ಕೊಳ್ಳಿಕ್ಕೆ ಹೆದರ್ತಾರೆ. ಯಾಕೆಂದರೆ ರಾಮನ ಹಾಗೆ ಕಷ್ಟ ಬರುತ್ತೆ, ಸೀತೆಗೆ ಹಾಗೆ ಕಷ್ಟ ಬಂದರೆ ರಾಮ ಬಿಟ್ಟು ಹೋಗ್ಬಿಡ್ತಾನೆ ಅಂತ ಅನ್ನೋ ಥರನೇ ಅವಳ ಜೀವನ ಆಗುತ್ತೆ ಅಂತ ಹೀಗೇನೇನೋ ಕಲ್ಪನೆಗಳಿವೆ. ಇದೆಲ್ಲ ಕೇವಲ ರಾಮಾಯಣ ಓದದೇ ಇರುವುದರಿಂದ ಬಂದ ಸಂಗತಿಯ ಭಾವಗಳು ಹೊರತು ರಾಮಾಯಣದಲ್ಲಿ ಅವರಿಬ್ಬರೂ ಕೂಡ ಇಡೀ 13 ವರ್ಷ ಏನೂ ಕಷ್ಟಪಡಲಿಲ್ಲ. 13ನೇ ವರ್ಷದ ಕೊನೆಯಲ್ಲಿ ಈ ಶೂರ್ಪನಖೆಯ ಪ್ರವೇಶ ಆಗಿ ಅವಳು ಸುಳ್ಳು ಸುದ್ದಿಯನ್ನು ತಗೊಂಡು ಹೋಗಿ ರಾವಣನ ಕಿವಿ ಊದಿ ಅಲ್ಲಿ ಮಾರೀಚನ ಪ್ರವೇಶ ಆಗಿ ಎಲ್ಲ ಅನರ್ಥಗಳು ಮುಂದೆ ನಡೆದದ್ದು.